ಆನಂದಸ್ವಾಮಿ ಗಡ್ಡದೇವರಮಠ ಗೆಲುವು ಖಚಿತ, ಎಚ್ ಕೆ ಪಾಟೀಲ್ ಹೇಳಿಕೆ. ಹೌದು, ಹಾವೇರಿ ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ಸಂಬಂಧಿಸಿದಂತೆ ಇದು ಕಾಂಗ್ರೆಸ್ ಪಕ್ಷದ ಮೊದಲ ಸಭೆಯಾಗಿದೆ. ನಮ್ಮ ಕಾಂಗ್ರೆಸ್ ಪಕ್ಷದ ಸಭೆಯಲ್ಲಿ ತಂತ್ರಗಳ ಬಗ್ಗೆ ಮಾತುಕತೆ ಮಾಡ್ತೇವೆ ಎಂದು ಸಚಿವ ಎಚ್ ಕೆ ಪಾಟೀಲ್ ಅವರು ಹೇಳಿದರು. ಹಾವೇರಿಯಲ್ಲಿ ಮಾತನಾಡಿದ ಅವರು, ಎಲ್ಲ ಕಾಂಗ್ರೆಸ್ಗಳಿಗೂ ಕ್ಷೇತ್ರಗಳಿಗೂ ಅಭ್ಯರ್ಥಿಗಳು ಅಂತಿಮವಾಗಿದ್ದಾರೆ. ಯುವಕ ಆನಂದಸ್ವಾಮಿ ಗಡ್ಡದೇವರಮಠ ಅವರನ್ನ ಆಯ್ಕೆ ಮಾಡಿದ್ದಕ್ಕೆ ಯುವಕರಲ್ಲಿ ಹುಮ್ಮಸ್ಸು ತಂದಿದೆ. ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ಖಚಿತ ಅಂತ ಹೇಳಿದರು.
ಗೆಲ್ತೇವೆ ನಾವು 18ರಿಂದ 20 ಸೀಟ್ ಗೆಲ್ತೇವೆ.
ಸರ, ರಾಜ್ಯದಲ್ಲಿ ಮೋದಿ ವಿರುದ್ಧ ಸ್ಪರ್ಧಿಸಲು ಯಾರ ಕಾಂಗ್ರೆಸ್ಗೆ ಅಭ್ಯರ್ಥಿಗಳು ಸಿಗ್ತಾ ಇಲ್ಲ, ಸಚಿವರನ್ನೆಲ್ಲ ನಿಲ್ಲಿಸ್ತಾ ಇದ್ದಾರೆ ಅಂತ.
ಅಲ್ಲ ರೀ, ಮೋದಿ ವಿರುದ್ಧ ನಿಲ್ಲಕ್ಕೆ ಅಭ್ಯರ್ಥಿಗಳು ನಮಗೆ ಸಿಗ್ತಾ ಇಲ್ವ, ನಮ್ಮ ವಿರುದ್ಧ ನಿಲ್ಲೋದಕ್ಕೆ ಅವ್ರಿಗೆ ಅಭ್ಯರ್ಥಿಗಳು ಸಿಗ್ತಾ ಇಲ್ಲ. ಎಲ್ಲಿ ಇನ್ನೂರಿಗೆ ಲಿಸ್ಟ್ ಮಾಡೋದಕ್ಕಾಗ್ಲಿಲ್ಲ ಅವ್ರಿಗೆ. ಎಲ್ಲಿ ಲಿಸ್ಟ್ ಮಾಡ್ತಾರೆ ಅಲ್ಲಿ ಬಂಡಾಯ. ನಿಮ್ಮ ಹಾವೇರಿ ಕ್ಷೇತ್ರದ ಏನೈತಿ ನೋಡ್ರಿ, ಶಿವಮೊಗ್ಗ ಕ್ಷೇತ್ರದ ಏನೈತಿ ನೋಡ್ರಿ, ಕೊಪ್ಪಳ ಕ್ಷೇತ್ರದ ಏನೈತಿ ನೋಡ್ರಿ. ಈ ರೀತಿ ಸುಳ್ಳು ಪ್ರಚಾರದಲ್ಲಿ ಅವರು ಬಿಜೆಪಿಯವರು ತೊಡಕೊಂಡಿದ್ದಾರೆ. ನಮ್ಮ ಪಕ್ಷದ ಅಭ್ಯರ್ಥಿಗಳ ಬಗ್ಗೆ ಉತ್ತಮ ಪ್ರತಿಕ್ರಿಯೆ ಸಹಿತ ಬರ್ತಾ ಇರೋದು ಅವ್ರಿಗೆ ಬಹಳಷ್ಟು ಹತಾಶ ಭಾವನೆಯನ್ನು ಮೂಡಿದೆ. ಈ ಚುನಾವಣೆ ಬದುಕು ಹಾಗೂ ಭಾವನೆಗಳ ಮಧ್ಯೆ ಚುನಾವಣೆ ಇದೆ. ನಾವೇನು 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದೇವೆ, 5 ಗ್ಯಾರಂಟಿಗಳ ಮುಖಾಂತರ ನಮ್ಮ ರಾಜ್ಯದ 1,10,00,000 ಕುಟುಂಬಗಳನ್ನ ಬಡತನ ರೇಖೆಯಿಂದ ಮೇಲೆತ್ತುವುದರ ಮೂಲಕ ಏನು ಕ್ರಾಂತಿಕಾರಕ ಬದಲಾವಣೆಯನ್ನ ಮಾಡಿದ್ದೇವೆ, ಆ ಒಂದು ಬದುಕಿನ ವಿಷಯ ಇದಕ್ಕೆ ಭಾವನೆಯನ್ನ ತಂದು ಅದನ್ನ ಅವರು ಸ್ಪರ್ಧೆಗೆ ಒಡ್ಡಿದ್ದಾರೆ. ಬದುಕು ಗೆಲ್ತದೆ, ಜನರಿಗೆ ಬೇಕಾಗಿದ್ದು ಬದುಕು. ಆ ಬದುಕಿಗೆ ಇವತ್ತ ಗೆಲುವನ್ನ ಮೂಡಿಸ್ತಕ್ಕಂಥ ಜವಾಬ್ದಾರಿ ಮಹಾಜನತೆ ಇದ್ದಿದೆ.
ಧರ್ಮ ಮತ್ತು ಜಾತಿ.
ಬಡವರು ನಮ್ಮನ್ನ ಈ ಸಂದರ್ಭದಲ್ಲಿ ಎತ್ತಿ ಹಿಡಿತಾರೆ ಅನ್ನೋಂಥ ವಿಶ್ವಾಸ.
ಸರ, ಬಿಜೆಪಿ ಬಂಡಾಯವನ್ನ ಕಾಂಗ್ರೆಸ್ ಎನ್ಕ್ಯಾಶ್ ಮಾಡ್ಕೋತಾ ಇದ್ದಾನೆ.
ನಾವ್ ಯಾರ್ದನ್ನು ಏನು ಎನ್ಕ್ಯಾಶ್ ಮಾಡ್ಕೋಬೇಕಾಗಿಲ್ಲ. ನಾವೇನು ಸಾಧನೆ ಮಾಡಿದ್ದೇವೆ ಅದನ್ನ ತಿಳಿಸಿದ್ರೆ ಸಾಕು, ನಮ್ಮ ಪ್ರಚಾರ ಕೆಲಸ ಯಶಸ್ವಿ ಆಗ್ತದೆ.
ಸರ್, ಹನುಮಾನ್ ಚಾಲೀಸ ಬಗ್ಗೆ ನಿನ್ನೆ ಏನು ಗಲಾಟೆ ಆಗಿರೋದು, ಬಹಳಷ್ಟು ಜನ ಏನ್ ಹೇಳ್ತಿದ್ದಾರೆ, ಈ ಕಾಂಗ್ರೆಸ್ ಗೌರ್ಮೆಂಟ್ ಬಂದಿದ ನಂತರ ಈ ತರದ್ದು ಆಗಿದೆ ಅಂತ.
ಅದೆಲ್ಲ ಏನೂ ಇಲ್ಲ, ಇಲ್ಲ ಮಾಧ್ಯಮದ ಸೃಷ್ಟಿ.